ಮಾತ್ರೆ ನುಂಗ್ತಿದ್ದಂಗೆ ನುಂಗ್ತಿದ್ದಂಗೆ ಹೊಟ್ಟೆ ನೋವು ಜಾಸ್ತಿ ಆಗೋದು.
ಓಕೆ.
ಕಿಡ್ನಿ ನನಗೆ ಅದು ತಿಂದ ನೋವು ತಾತ್ಕಾಲಿಕ.
ಹ್ಮ್
ಹತ್ತು ಹಸು ಕೆಲಸ ಹಸು ಕೆಲಸ ಮಾಡೋದು, ಆ ಹಸು ಕೆಲಸನೇ ಮಾಡೋಕ್ಕಾಯ್ತಿಲ್ಲ.
ಹ್ಮ್
ಈಗ ಆರಾಮಾಗಿ ಹತ್ತು ಹಸು ಕೆಲಸ ಆರಾಮಾಗಿ ಮಾಡ್ಕೊಳ್ತೀವಿ ಸರ್. ಈಗ ಒಂದು ಇನ್ನೂರು ಮುನ್ನೂರು ಕುಸ್ತಿ ಮಾಡಿದ್ವಿ ಸರ್, ಕಾಟಾ ಕುಸ್ತಿ, ಪಾಯಿಂಟ್ ಕುಸ್ತಿ. ಈಗ ವಯಸ್ಸಾದವ್ರ ಕುಸ್ತಿ ಐತೆ, ಅದಕ್ಕೆ ಕಾಂಪಿಟೇಷನ್ ಮಾಡ್ಬೇಕಂತ ಆಸೆ ಐತೆ. ಇನ್ನು ಮುಂದಿನ ದಿನ ನಮ್ಮ ಸರ್ ಹಿಂಗೆ ಟ್ರೀಟ್ಮೆಂಟ್ ಮಾಡಿದೆ ಮುಂದಿನ ದಿನಗಳು ಕುಸ್ತಿ ಮಾಡಿ ತೋರಿಸ್ತೀವಿ ಸರ್.
ಹ್ಮ್ ಹ್ಮ್ ಕುಸ್ತಿ ಮಾಡಿ. ಹ್ಮ್
ಅಕ್ಯುಪಂಚರ್ ಟ್ರೀಟ್ಮೆಂಟಲ್ಲಿ ಯೂರಿಕ್ ಆಸಿಡ್ಗೂ ಸಹಿತ ನಮ್ಮಲ್ಲಿ ಚಿಕಿತ್ಸೆ ಇದೆ.
ಇದೊಂದು ಪುನರ್ಜನ್ಮ ಅನ್ಸುತ್ತೆ.
ಪುನರ್ಜನ್ಮ ಅನ್ಸುತ್ತೆ ಪಕ್ಕಾ ಸರ್, ಪುನರ್ಜನ್ಮನೇ ಸರ್. ಟ್ರೀಟ್ಮೆಂಟ್ ಮಾಡ್ತಾರೆ, ಬಿಲ್ ಮಾಡ್ತಾರೆ, ಕಳಿಸ್ಬಿಡ್ತಾರೆ ಸರ್. ಆಮೇಲೆ ಅದು ತಾತ್ಕಾಲಿಕ ಒಂದು ಹದಿನೈದು ದಿನ.
ಅಷ್ಟೇ. ಹ್ಮ್ ಹ್ಮ್
ಇಲ್ಲಿ ಬಂದಮೇಲೆ ಆಕ್ಯುಪಂಚರ್ ಮಾಡಿದ್ರು, ಅವ್ರದ್ದು ವೈದ್ಯ ಮಾಡಿದ್ರು, ಏನು ಅವ್ರು ಟ್ರೀಟ್ಮೆಂಟ್ ಮಾಡಿದ್ರು ಸರ್.
ಹ್ಮ್
ಬಂದೆ ನಾನು ಹೇಳೋದು ಅದೇ ಇಷ್ಟೇ, ಯೂರಿಕ್ ಆ್ಯಸಿಡ್ ಇರೋರು ಗೊತ್ತಿ ನೋವು, ಯೂರಿಕ್ ಆ್ಯಸಿಡ್ ಇರೋರು ಬಂದು ಇಲ್ಲಿ ತೋರಿಸ್ಕೊಳ್ಳಿ,
ಹ್ಮ್ ಹ್ಮ್ ಯೂರಿಕ್ ಆಸಿಡ್ ಅಂತ ಅವ್ರಿಗೆ ಹೆಂಗ್ ಗೊತ್ತಾಗತ್ತೆ?
ಅವ್ರಿಗೆ ಗೊತ್ತಿರುತ್ತೆ ಸರ್.
ಬಾಡಿಯಲ್ಲಿ ಇಳ್ದೋಗಿರೋದು ಇದೇ ಕಾಯಿಲೆಯಿಂದನಾ?
ಇದೇ ಕಾಯಿಲೆ ಸರ್, ಇದೇ ಸರ್ ನೋವು ಸರ್, ಹೆವಿ ನೋವು.
ಹ್ಮ್
ಪೈನ್ ಕಿಲ್ಲರ್ ತಗೊಂಡ್ರೆ ನೋವು ಗೊತ್ತಲ್ಲ ಸರ್, ಕಿಡ್ನಿ ಎಲ್ಲ ತೋರಿಸಿದೆ.
ಕರೆಕ್ಟ್, ಎಫೆಕ್ಟ್ ಆಗುತ್ತೆ.
ಆಮೇಲೆ ಅದು ಅದನ್ನು ಹೋಗಿ ಟೆಸ್ಟ್ ಮಾಡಿಸ್ದೆ.
ಟ್ಯಾಬ್ಲೆಟ್ ತೊಗೊಂಡಷ್ಟು ಎಫೆಕ್ಟ್ ಆಗುತ್ತೆ.
ಈಗ ಅದಕ್ಕೂ ಕಿಡ್ನಿನೂ ಊದ್ಕತೈತೆ, ಅದಕ್ಕೂ ಟ್ರೀಟ್ಮೆಂಟ್ ಮಾಡಿಸ್ಬೇಕು ಅಂದರು ಸರ್.
ಹ್ಮ್ ಆಗ್ತಿರ್ಲಿಲ್ಲ, ಚಪ್ಪಲಿನೂ ಹಾಕ್ತಿರ್ಲಿಲ್ಲ.
ನಡೆಯೋಕೆ ಆಗ್ತಿರ್ಲಿಲ್ಲ ಸರ್, ಚಪ್ಪಲಿಗೆ ಆಗ್ತಾಯಿದ್ರೆ ಊದ್ಕೊಬಿಡು ಸರ್. ಈ ಚಪ್ಪಲಿ ಈ ಚಪ್ಪಲಿ ಹಿಂಗೆ ಊದ್ಕೊಬಿಡ ಸರ್, ಹಿಂಗೆ ಚಪ್ಪಲಿ ಹಾಕೋಕ್ಕೂ ಆಯ್ತಿಲ್ಲ.
ಒಳ್ಳೆ ಜಾಗಕ್ಕೆ ಬಂದ್ರಿ ಅನ್ಸುತ್ತೆ ನೀವು.
ಹ್ಞೂ ಸರ್, ಅಯ್ಯೋ ಎಲ್ಲ ದೇವರೇ ಕಳಿಸ್ದೆ, ಅವ್ರ ಇವ್ರ ಕಡೆಯಿಂದ ದೇವರೇ ಹೇಳಿ ಕಳಿಸಿರೋ ಹಂಗೆ ಕಳಿಸಿ ಸರ್. ಕೆಲಸ ಮಾಡೋಕ್ಕಾಯ್ತಿಲ್ಲ, ಈಗ ಆರಾಮಾಗಿ ನಿದ್ದೆ ಮಾಡ್ತೀನಿ. ಊಟ ಎಷ್ಟು ಬೇಕು ಸಿಕ್ಕಾಪಟ್ಟೆ ಊಟ ಸೇರಿಸ್ತಾ ಇದ್ದೀನಿ. ಅದು ಟಾನಿಕ್ ಸರ್ ಒಂದು ಹತ್ತು ವರ್ಷದಿಂದ ನಾನು ಕೆ ನನ್ನ ಲೆಕ್ಕನೇ ಇಲ್ಲ ಸರ್, ಲೆಕ್ಕ ಮಾಡೋದು ಎಷ್ಟಾಗೋದು.
ಎಷ್ಟು ವರ್ಷದಿಂದ ಹಾಸ್ಪಿಟಲ್ ಖರ್ಚು ಮಾಡಿದ್ರಿ ನೀವು? ಕುಸ್ತಿ ಪಟು ಹೌದು, ಮಾಸ್ಟರ್ ಕೂಡ ಹೌದು.
ಮಾಸ್ಟ್ರು ಕೂಡ ಅದು ನಾವು ಬಂದೀವಿ ಸರ್, ಹಾಗೆ ಸರ್.
ನಿಮಗೆ ಈ ಸಮಸ್ಯೆ ಬಂತು, ಈಗ ನಿವಾರಣೆ ಆಯಿತು. ಲಕ್ಷಾಂತರ ರೂಪಾಯಿ ಆಗೋದು ಬರೀ ಎರಡು ಸಾವಿರ ರೂಪಾಯಿ ಒಳಗಡೆ ಮುಗ್ದೇ ಹೋಯ್ತು.
ಏ ಸರ್, ನಾನು ಕೊಟ್ಟು ಸು ಹ್ಯಾಪಿ ಆಗಿದ್ದೀನಿ ಸರ್, ಖುಷಿಯಾಗಿದ್ದೀನಿ ಸರ್.
ಹ್ಯಾಪಿ ಆಗಿದ್ರಿ, ಖುಷಿಯಾಗಿದ್ದೀರಿ, ಮತ್ತೆ ಕುಸ್ತಿ ಮಾಡಕ್ಕೆ ರೆಡಿ ಇದ್ರಿ.
ಟ್ರೀಟ್ಮೆಂಟ್ ಮಾಡ್ತಾರೆ ಸರ್,
ಹ್ಞೂ
ಈಗ ಆರಾಮಾಗೈತೆ ಸರ್.
ಓಕೆ, ಖುಷಿಯಾಗಿದ್ರೆ ಓಡಾಡ್ತೀರಾ ಇವಾಗ?
ಆಯ್ತು ಸರ್, ಫುಲ್ ಖುಷಿ.
ಇದು miracle acupuncture therapy. Last time ಕೂಡ ಒಂದು ಸುದ್ದಿ ಮಾಡಿದ್ವಿ. ಇಲ್ಲಿ ಬಂದಂತ ಬಂದು ಹೋದಂತ ತೊಂಬತ್ತೊಂಬತ್ತು ಜನಕ್ಕೆ ಇವತ್ತು ಒಳ್ಳೇದಾಗಿದೆ. ಸೊ ಒಳ್ಳೇದಾಗಿರೋರು ಕೂಡ ಬಂದು ಮಾತಾಡ್ತಾರೆ, ನೇರವಾಗಿ ಅವರವರನ್ನೇ ಮಾತಾಡಿಸ್ತೀನಿ. ಏನಾಗಿತ್ತು, ಏನಾಯಿತು ಅಣ್ಣ? ನಿಮ್ಮ ಹೆಸರೇನು?
ನಮಸ್ತೆ ಸರ್, ಕಿರಣ್ ಅಂತ
ಕಿರಣ್. ಆಯಿತು, ಏನಾಗಿತ್ತು ನಿಮಗೆ?
sir. Uric acid sir.
Okay, ಯಾವ ಸಮಸ್ಯೆ ಹೆಂಗಿತ್ತು ನಿಮಗೆ?
ಸರ್ ಸಮಸ್ಯೆ ಜಾಯಿಂಟ್ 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 ಎಲ್ಲ ನೋವು ಬಂದ್ಬಿಡ್ತಿತ್ತು ಸರ್.
ಹ್ಞೂ
ಇಲ್ಲಿ ಕಾಲು ಕೆಳಗೆ ಬಿಡೋಕ್ಕಾಯ್ತಿಲ್ಲ, ಎಲ್ಲೆಲ್ಲಿ ಜಾಯಿಂಟ್ ಐತೆ ಅಲ್ಲಲ್ಲಿ ಕಾಲಲ್ಲಿ ಜಾಸ್ತಿ.
ಹ್ಞೂ ಹ್ಞೂ
ಈಗ ಜಾಸ್ತಿ ಬತ್ತಾ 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 ಈಗ ಇಲ್ಲೆಲ್ಲ ಜಾಯಿಂಟ್ ಎಲ್ಲ ಜಾಯಿಂಟ್ ಐತಲ್ಲ, ನೋವು ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಯ್ತು ಸರ್.
ಹ್ಞೂ ಹ್ಞೂ ಎಷ್ಟು ವರ್ಷದ ಸಮಸ್ಯೆ ಇದು?
ಸರ್ ಈಗ ಒಂದು ಈಗ ನಮಗೆ ನಲ್ವತ್ತು ವರ್ಷ, ಮೂವತ್ತು ವರ್ಷದಲ್ಲೇ ಸ್ಟಾರ್ಟ್ ಆಯ್ತು ಸರ್. ಮೂ ಹತ್ತು ವರ್ಷ ಪೇನ್ ಅಂತ ಬಸ್ತೀನಿ ಸರ್.
ಮೂವತ್ತು ವರ್ಷ, ಹತ್ತು ವರ್ಷ ಈ ಪೇನ್ ಅನುಭವಿಸಿದ್ರಿ.
ಅದರಲ್ಲಿ ಹತ್ತು ವರ್ಷದಲ್ಲಿ ಸುಮಾರು ಹಾಸ್ಪಿಟ್ಲುಗಳಿಗೆಲ್ಲ ಹೋಗಿ ತೋರಿಸಿದ್ದೀನಿ.
ಹ್ಞೂ
ಅದು ತಾತ್ಕಾಲಿಕ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇರ್ಬೋದು ಅಷ್ಟೇ.
ಓಕೆ.
ಮಾತ್ರೆ ನುಂಗ್ಬಿಟ್ಟು ಮಾತ್ರೆ ಕೊಡೋರು, ಮಾತ್ರೆ ನುಂಗ್ತಿದ್ದಂಗೆ ನುಂಗ್ತಿದ್ದಂಗೆ ಹೊಟ್ಟೆ ನೋವು ಜಾಸ್ತಿ ಆಗೋದು.
ಹ್ಞೂ ಓಕೆ.
ಕಿಡ್ನಿ ನನಗೆ ಅದು ತಿಂದ ನೋವು ತಾತ್ಕಾಲಿಕ ಹತ್ತು ದಿನ ಹದಿನೈದು ದಿನ ಇರೋದು ಅಷ್ಟೇ.
ಹ್ಞೂ
ಅದು ಬಿಟ್ಟರೆ ಇನ್ನು ತಿರ್ಗಾ ನೋವು ಸ್ಟಾರ್ಟ್ ಆಗ್ಬಿಡೋದು. ಅದು ನೋವು ಕಡಿಮೆ ಆಗಬೇಕು ಅಂದರೆ ಪೇಯ್ನ್ ಕಿಲ್ಲರು ಡೈಕ್ಲೋನ್ ತಗೋಬೇಕಾಯ್ತು, ಪೇಯ್ನ್ ಕಿಲ್ಲರ್ ನೋವುದು ಮಾತ್ರೆ ತಗೋಬೇಕಾಗೋದು.
ಹ್ಞೂ ಹ್ಞೂ ಹ್ಞೂ
ಅದು ತಗೊಂಡು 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 ನಂಗೆ ಹಿಂಗಾಗಿ ಸರ್. ಅಂದ್ರೆ ಅದು ತಗೊಂಡ್ಮೇಲೆ ನೋವು ಜಾಸ್ತಿ ನೋವು ಆಗ್ಬಿಡು.
ಹ್ಞೂ
ಯಾಕೋ ನಮ್ಮ ಈ ಕಡೆ ನಮ್ಮ ದೋಸ್ತಿ ನಮ್ಮ ಶಿಷ್ಯಂದಿರೊಬ್ಬರು ಎಲ್ಲ ಟ್ರೀಟ್ಮೆಂಟ್ ಮಾಡೋಕೆ ಹೋಗಿದ್ರು, ಇಲ್ಲಿಗೆ ಬಂದಿದ್ರಂತೆ.
ಹ್ಞೂ
ಅದರಿಂದ ಬಂದು ತೋರಿಸ್ಕೊಂಡಿದ್ದಕ್ಕೆ ಇವತ್ತು ನನಗೆ ಒಂದು ಹದಿನೈದಿಂದ ಹದಿನೈದಿಂದ ಆಗಿರ್ಬೋದು.
ಹ್ಞೂ
ಇವಾಗ ಫುಲ್ಲು ನೋವು ಕಡಿಮೆ ಆಗಿ ನೋಡಿ ಕಾಲೆಲ್ಲ ಅಳಾಡಿಸ್ತಾ ಇದ್ದೀನಿ, ಎಲ್ಲ ನೋವು ಕಡಿಮೆ ಆಗಿದೆ.
ಹ್ಞೂ ನಡೆಯೋಕ್ಕಾಗ್ತಾ ಇರಲಿಲ್ಲ.
ನಡೆಯೋಕ್ಕೆ ಆಗ್ತಿರಲ್ಲ ಸರ್, ಕುಂಟುವೆ ಒಂದು ಕಾಲಲ್ಲಿ ಕುಂಟು ಹಿಂಗೆ ಒಂದು ಈ ಕಡೆ ನೋವು ಬರೋದು, ಇಲ್ಲ ನೋವು ಬರೋದು.
ಹತ್ತು ವರ್ಷ ಈ ಹತ್ತು ವರ್ಷ ಈ ಶಿಕ್ಷೆ ಅನುಭವಿಸಿದ್ರಿ. ಹ್ಞೂ ಹ್ಞೂ ಅಷ್ಟೇ.
ಪೇಯ್ನ್ ಕಿಲ್ಲರು ಡೈಕ್ಲೋನ್ ಇಂಜೆಕ್ಷನ್ ಕೊಡ್ಸ್ಕೊಂಡು ಹೋಗಿ ಹೋಗಿ ನಾ ಅವ್ರ ಆಸ್ಪತ್ರೆಯವರು ಕೊಡ್ ಇಂಜೆಕ್ಷನ್ ಕೊಡೋರೆ ಜಾಸ್ತಿ, ಇದೇನಪ್ಪ ಹಿಂಗೆ ಬತ್ತಿ ಅಂದ್ಕೊಂಡು ಹಿಂಗೆ ಮಾಡ್ತಿದ್ರು ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದಮೇಲೆ ನಮಗೆ ಪರವಾಗಿಲ್ಲ ಸರ್, ಪರವಾಗಿಲ್ಲಕ್ಕಿಂತ ಹೆಚ್ಚಾಗಿ ಇಂಪ್ರೂವ್ಮೆಂಟ್ ಆಗೈತೆ ಸರ್.
ಹ್ಞೂ ಹ್ಞೂ ಓಕೆ, ಏನು ಪೈಲ್ವಾನ್ ಅಂತ ಹಾಕೊಂಡಿದ್ರೆ ಏನು?
ಈಗ ಸರ್ ಇದು ಪೈಲ್ವಾನ್ ಸರ್, ಪೈಲ್ವಾನ್ ಸರ್.
ಪೈಲ್ವಾನ ನೀವು? ಪೈಲ್ವಾನ? ಪೈಲ್ವಾನ್ಗೆ ಈ ಸಮಸ್ಯೆ ಬಂದಿತ್ತಾ?
ಸರ್ ನಮ್ಗೆ ಬಂದಿತ್ತು ಅಂದರೆ ಜಾಸ್ತಿ ನಾವು ಹೋಟ್ಲಲ್ಲಿ ತಿನ್ನೋದು, ಮಾಂಸ ತಿನ್ನೋದು ಜಾಸ್ತಿ ಮಾಡ್ತೀವಲ್ಲ ಸರ್, ಅದು ಕೊಬ್ಬಿನಾಂಶ ಅದೇನಾಯಿತು ಸರ್, ಅದು ಬಂದ್ಬಿಡ್ತು ಸರ್.
ಹ್ಞೂ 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 ಹ್ಞೂ
ಅದರಿಂದ ಈಗ ಅದು ಅದು ಮಾಡ್ಬೇಕಾ, ಈಗ ಅವರು ಟ್ರೀಟ್ಮೆಂಟ್ ಹೇಳಿದ್ದಾರೆ ಪಥ್ಯದಲ್ಲಿರಬೇಕು ಅಂತ, ಆ ಥರ ನಡ್ ನಡ್ಕೊಯ್ತಾ ಇದೀವಿ ಸರ್.
ಹ್ಞೂ
ಈಗ ನೋವು ಆರಾಮಾಗಿದ್ದೀನಿ ಸರ್. ಈಗ ನಮ್ಮ ಮನೆ ನನ್ನ ವೃತ್ತಿ ಹತ್ತು ಹಸು ಕೆಲಸ ಹಸು ಕೆಲಸ ಮಾಡೋದು, ಆ ಹಸು ಕೆಲಸನೇ ಮಾಡೋಕ್ಕಾಯ್ತಿಲ್ಲ.
ಹ್ಞೂ
ಈಗ ಆರಾಮಾಗಿ ಹತ್ತು ಹಸು ಕೆಲಸ ಆರಾಮಾಗಿ ಮಾಡ್ಕೊಳ್ತೀವಿ ಸರ್.
ಓ
ಆರಾಮಾಗಿ ಮಾಡ್ಕೊಂಡು ಈಗ ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದೀನಿ ಸರ್.
ಹ್ಞೂ ಓಕೆ, ನೀವು ಪೈಲ್ವಾನ್ ಅಂದರೆ ನೀವು ಕೂಡ ಪೈಲ್ವಾನು?
ಇಲ್ಲಿದೆ ನಾವು ಕೂಡ ಪೈಲ್ವಾನ್ ಸರ್.
ಓಕೆ.
ನಾವು ಈಗ ಒಂದು ಇನ್ನೂರು ಮುನ್ನೂರು ಕುಸ್ತಿ ಮಾಡಿದ್ವಿ ಸರ್, ಕಾಟಾ ಕುಸ್ತಿ, ಪಾಯಿಂಟ್ ಕುಸ್ತಿ.
ಓ, ನೀವು ನಿಮ್ಮ ನೋಡ್ದಂಗೆ ಅನ್ಸೋದೇ ಇಲ್ವಲ್ಲ ಅಂತ.
ಆಮೇಲೆ ನಮ್ಮ ಹ್ಞೂ ಸರ್, ಈ ಯೂರಿಕ್ ಆ್ಯಸಿಡಿಂದ ನಾನು ಇಷ್ಟೊಂದು ಸ ಸವಳು ಬಿಡಿ ಸರ್. ಒಂದೆಲ್ಲ ಒಂದು ಒಂದು ಎಪ್ಪ ಒಂದು ಎಪ್ಪತ್ತು ಎಪ್ಪತ್ತು ಎಂಬತ್ತು ಎಪ್ಪತ್ತೈದು ಎಪ್ಪತ್ತೈದು ಕೆ ಜಿ ಇದೆ.
ಏನು ಹಿಂಗಿದ್ರ ಅವಾಗ? ಹ್ಞೂ
ಈಗ ಒಂದು ಅರವತ್ತಾರು ಕೆ ಜಿ ಇರ್ಬೇಕು ಸರ್. ಈ ನೋವಿಂದನೇ ಜಾಸ್ತಿ ಕ ಈಗ ಪರವಾಗಿಲ್ಲ ಸರ್.
ಹ್ಞೂ
ಈಗ ಊಟ ತಿಂಡಿ ಎಲ್ಲ ಚೆನ್ನಾಗಿ ತಿಂತೀನಿ, ಆರಾಮಾಗಿ ಓಡಾಡ್ತೀನಿ, ಆರಾಮಾಗೆಲ್ಲ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಸ್ವಲ್ಪ ದಿನ ಹೋದರೆ ಈಗ ವಯಸ್ಸಾದವ್ರು ಕುಸ್ತಿ ಐತೆ, ಅದಕ್ಕೆ ಕಾಂಪಿಟೇಷನ್ ಮಾಡ್ಬೇಕಂತ ಆಸೆ ಐತೆ. ಇನ್ನು ಮುಂದಿನ ದಿನ ನಮ್ಮ ಸರ್ ಹಿಂಗೆ ಟ್ರೀಟ್ಮೆಂಟ್ ಮಾಡಿದ್ರೆ ಮುಂದಿನ ದಿನಗಳು ಕುಸ್ತಿ ಮಾಡಿ ತೋರಿಸ್ತೀನಿ ಸರ್, ತೋರಿಸ್ತೀನಿ ಸರ್.
ಹ್ಞೂ ಹ್ಞೂ ಕುಸ್ತಿ ಮಾಡ್ತೀರಿ? ಓಕೆ, ಎಷ್ಟು ವರ್ಷ ಆಯ್ತು ನೀವು ಕುಸ್ತಿ ಬಿಟ್ಟು?
ಸರ್ ಈಗ ಇದನ್ನೇ ಮುಟ್ಟಿದ್ದು ಸರ್, ಮೂವತ್ತು ಮೂವತ್ತೆರಡು ವರ್ಷ ಆಯ್ತು ಸರ್. ಅದನ್ನ ನೋವಾದಮೇಲೆ ಯಾವಾಗ ನೋವು ಸ್ಟಾರ್ಟ್ ಆಯಿತು ಆಡೋಕ್ಕಾಗಲಿಲ್ಲ, ಬಿಟ್ಬಿಟ್ಟೆ ಸರ್.
ಅವಾಗ ಕುಸ್ತಿ ಬಿಟ್ಬಿಟ್ರಿ?
ಈಗ ಟ್ರೈನಿಂಗ್ ಈಗ ಮಕ್ಳುಗಳು ಟ್ರೈನಿಂಗ್ ಕೊಟ್ಕೊಂಡು ಆಲ್ಮೋಸ್ಟ್ ಮಾಡ್ಕೊಂಡು ಹೋಗ್ತಾ ಇದೀನಿ ಸರ್.
ಹಾಂ, ಬರೀ ಟ್ರೈನಿಂಗ್ ಕೊಟ್ಕೊಂಡಿದ್ದೀರಿ? ಹಾಂ ಹ್ಞೂ ಹ್ಞೂ ಈಗ ಮತ್ತೆ ಕುಸ್ತಿ ಮಾಡಕ್ಕೆ ರೆಡಿ ಇದ್ದೀರಾ?
ನಮ್ದು ನಮ್ಮ ಕಲೆ ಏನೈತೆ ಅದು ಕೊಡ್ಕೊಂಡು ಹೋಗ್ತಾ ಇದೀನಿ ಸರ್. ಈಗ ಆದರೆ ಸರ್ ಇವ್ರ ಕಡೆಯಿಂದ ನಾನು ಕುಸ್ತಿ ಮುಂದಕ್ಕೆ ವಯಸ್ಸಾದವ್ರ ಕುಸ್ತಿ ಈಗ ನಮ್ಮ ಮೈಸೂರಲ್ಲಿ ನಡೆಸ್ತಾರೆ ಸರ್.
ಹ್ಞೂ ಹ್ಞೂ
ಆಮೇಲೆ ಮುಂದೆ ಎಲ್ಲರೂ ನಡೆಸ ಅಲ್ಲಿ ಮಾಡಿ ತೋರಿಸ್ತೀನಿ ಸರ್.
ಹ್ಞೂ ಇದೊಂಥ ಪುನರ್ಜನ್ಮ ಅನ್ಸುತ್ತೆ ಅಲ್ಲಿ.
ಪುನರ್ಜನ್ಮ ಅನಿಸುತ್ತೆ ಪಕ್ಕಾ ಸರ್, ಪುನರ್ಜನ್ಮನೇ ಸರ್ ಅಂತ ಯೂರಿಕ್.
ಮುಗ್ದೇ ಹೋಯ್ತು life ಅಂತ ಅನ್ಕೊಂಬಿಟ್ಟಿದ್ರಿ ಅನ್ಸುತ್ತಲ್ಲ, ಕಾಲೇ ಇಲ್ಲ ಅಂದಮೇಲೆ.
ಹ್ಞೂ ಸರ್, ಹೋಯ್ತು ಹೋಯ್ತು ಇದು ನೋವು ಸರ್. ಎಲ್ಲೂ ಹೋಗೋದು ಟ್ರೀಟ್ಮೆಂಟ್ ಮಾಡೋ ಮಾಡ್ತಾರೆ, ಅಡ್ಮ ಮೂರು ದಿನ ಅಡ್ಮಿಟ್ ಮಾಡ್ಕೋತಾರೆ, ಟ್ರೀಟ್ಮೆಂಟ್ ಮಾಡ್ತಾರೆ, ಬಿಲ್ ಮಾಡ್ತಾರೆ, ಕಳಿಸ್ಬಿಡ್ತಾರೆ ಸರ್.
ಹ್ಞೂ
ಆಮೇಲೆ ಅದು ತಾತ್ಕಾಲಿಕ ಒಂದು ಹದಿನೈದು ದಿನ.
ಅಷ್ಟೇ. ಹ್ಞೂ ಹ್ಞೂ
ಇಲ್ಲಿ ಬಂದಮೇಲೆ ಆಕ್ಯುಪಂಚರ್ ಮಾಡಿದ್ರು, ಅವ್ರದ್ದು ವೈದ್ಯ ಮಾಡಿದ್ರು, ಏನು ಅವ್ರು ಟ್ರೀಟ್ಮೆಂಟ್ ಮಾಡಿದ್ರು ಸರ್.
ಹ್ಞೂ
ಬಂದೆ ನಾನು ಹೇಳೋದು ಅದೇ ಇಷ್ಟೇ, ಯೂರಿಕ್ ಆ್ಯಸಿಡ್ ಇರೋರ್ಗೆ ಗೊತ್ತಿ ನೋವು, ಆ ಯೂರಿಕ್ ಆ್ಯಸಿಡ್ ಇರೋರು ಬಂದು ಇಲ್ಲಿ ತೋರಿಸ್ಕೊಳ್ಳಿ,
ಹ್ಞೂ ಹ್ಞೂ ಯೂರಿಕ್ ಆಸಿಡ್ ಅಂತ ಅವ್ರಿಗೆ ಹೆಂಗೆ ಗೊತ್ತಾಗತ್ತೆ?
ಅವ್ರಿಗೆ ಗೊತ್ತಿರ್ತದೆ ಸರ್. ಆರೋಗ್ಯ ರೋಗ ಬಂದಿರೋರ್ಗೆ ಮಾಡಿರ್ತಾರೆ.
ಟೆಸ್ಟ್ ಮಾಡಿ ಇರ್ತಾರಲ್ಲ ಅದಕ್ಕ.
ಬ್ಲಡ್ಡಲ್ಲಿ ನಮ್ಮ ನೋವು ಬರುತ್ತೆ ಸರ್.
ಹ್ಞೂ
ಈ ಇಲ್ಲಿ ಜಾಸ್ತಿ ಫಸ್ಟು ಇಲ್ಲಿ ಮೊಣಕಾಲಲ್ಲಿ ಬರುತ್ತೆ ಸರ್, ಮಣ್ ಬೇಟಲ್ಲಿ ಬರುತ್ತೆ.
ಹ್ಞೂ ಓಕೆ.
ಹೆಬ್ಬೆಟ್ಟಲ್ಲಿ ಬಂದಮೇಲೆ ಅದು ಅದು ಟೆಸ್ಟ್ ಮಾಡಿಸಿದ್ರೆ ಯೂರಿಕ್ ಆ್ಯಸಿಡ್ ನಮ್ಮ ಶರೀರದಲ್ಲಿ ಇರ್ತದೆ ಸರ್.
ಹ್ಞೂ
ಅದು ಆರು ಪರ್ಸೆಂಟ್ ಏಳು ಪರ್ಸೆಂಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಲೇಡೀಸ್ಗೆ ಆರು, ಜೆಂಟ್ಸ್ಗೆ ಏಳು ಇರುತ್ತೆ. ಅದ್ರ ಮೇಲೆ ಜಾಸ್ತಿ ಆದಾಗ ಅದು ನೋವು ಜಾಸ್ತಿ ಬರುತ್ತೆ ಸರ್. ಅದು ಬಂದಮೇಲೆ ಹೋಗಲ್ಲ ಸರ್.
ಓಕೆ.
ಅದು ನಾವು ಆಹಾರ ಆಹಾರದಲ್ಲಾಗಲಿ ಇದು ಆಯುರ್ವೇದಿಕಲ್ಲಾಗಲಿ ನಾವು ಅದನ್ನು ತಗೊಂಡು ಮೇಂಟೈನ್ ಮಾಡಿದ್ರೆ ಮಾಡ ಈಗ ಮಾ ಈಗ ನಾನು ಮಾಡ್ತಾಯಿದ್ದೀನಿ ಸರ್.
ಹ್ಞೂ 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 ಮೇಂಟೈನ್ ಮಾಡ್ತಾ ಇರಬೇಕು.
ನನಗೆ ಚೆನ್ನಾಗಿದ್ದೀನಿ ಸರ್, ಈಗ ಆರಾಮಾಗಿದೆ ಕೆಲಸ ಮಾಡಿ ಸರ್.
ಚೆನ್ನಾಗಿದ್ದೀರಾ? ಎಷ್ಟು ಕುಸ್ತಿಗಳನ್ನ ಮಾಡಿದ್ದೀರಾ?
ಒಂದು ಇನ್ನೂರು ಮುನ್ನೂರು ಕುಸ್ತಿ ಮಾಡಿದ್ದೀವಿ ಸರ್.
ಎಷ್ಟು ಗೆದ್ದಿದ್ದೀರಾ?
ಸರ್ ಅದರಲ್ಲೇ ಸ ಗೆದ್ದಿರೋದು ಸ ಜಾಸ್ತಿ, ಒಂದು ಸೋತಿರೋದೇ ಕಡಿಮೆ ಸರ್. ಸೋತಿರೋದು ಒಂದು ಮೂರು ಸೋತಿದ್ದೀನಿ ಸರ್ ಅಷ್ಟೇ, ಇನ್ನೆಲ್ಲ ಸಮ ಹೊಡೆದಿರೋದು ಸರ್.
ಹ್ಞೂ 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 ಬಾಡಿಯೆಲ್ಲ ಇಳ್ದೋಗಿರೋದು ಇದೇ ಕಾಯಿಲೆಯಿಂದನಾ?
ಇದೇ ಕಾಯಿಲೆ ಸರ್, ಇದೇ ಸರ್ ನೋವು ಸರ್, ಹೆವಿ ನೋವು.
ಹ್ಞೂ
ಪೈನ್ ಕಿಲ್ಲರ್ ತಗೊಂಡ್ರೆ ನೋವು ಗೊತ್ತಲ್ಲ ಸರ್, ಕಿಡ್ನಿ ಎಲ್ಲ ತೋರಿಸಿದೆ.
ಕರೆಕ್ಟ್, ಎಫೆಕ್ಟ್ ಆಗುತ್ತೆ.
ಆಮೇಲೆ ಅದು ಅದನ್ನು ಹೋಗಿ ಟೆಸ್ಟ್ ಮಾಡಿಸ್ದೆ.
ಟ್ಯಾಬ್ಲೆಟ್ ತೊಗೊಂಡಷ್ಟು ಎಫೆಕ್ಟ್ ಆಗುತ್ತೆ.
ಈಗ ಅದಕ್ಕೂ ಕಿಡ್ನಿನೂ ಊದ್ಕತೈತೆ, ಅದಕ್ಕೂ ಟ್ರೀಟ್ಮೆಂಟ್ ಮಾಡಿಸ್ಬೇಕು ಅಂದರು ಸರ್.
ಹ್ಞೂ
ಅದಕ್ಕೆ ನಾನು ಅದಕ್ಕೆ ಎಷ್ಟೇ ನೋವಾಗಲಿ ಅಂದ್ಬಿಟ್ಟು ಒಂದು ಎರಡು ಒಂದು ಈಗ ಒಂದು ಒಂದು ಮೂರ್ನಾಲ್ಕು ತಿಂಗಳಿಂದ ಇಂಜೆಕ್ಷನ್ ಕೊಡ್ಸೋದು ಕಡಿಮೆ ಮಾಡಿಬಿಟ್ಟಿದೆ.
ಓ ಹ್ಞೂ ಹ್ಞೂ ಹ್ಞೂ
ಅದರಿಂದ ಇನ್ನೂ ಇಂಜೆಕ್ಷನ್ ಕಡಿಮೆ ಮಾಡೋದು ಹೆವಿ ನೋವು ಬಂದ್ಬಿಡು ಸರ್.
ಹ್ಞೂ ಓಕೆ.
ಅದರಿಂದ ಇಲ್ಲಿ ಬಂದು ನಮ್ಮ ಶಿಷ್ಯ ಒಬ್ಬ ಇಲ್ಲಿ ಬಂದು ಮಾಡಿಸ್ಕೊಂಡೋಗಿ, ಅದರಿಂದ ನಾವು ಇಲ್ಲಿ ಬಂದಮೇಲೆ ಕರೆಕ್ಟಾಗಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಆರಾಮಾಗಿ ಎಕ್ಸಸೈಸ್ ಮಾಡ್ಬೋದು ಅಂತ ನಾನು ಓವರಾಗಿ ಆರಾಮಾಗಿ ಓಡಾಡ್ಬೋದು ಸರ್, ಏನಾಗಲ್ಲ.
ಎಲ್ಲ ಓಡಾಡ್ಬೋದು.
ಅವ್ರು ಎಲ್ಲಿ ಅವ್ರು ಸರ್ ಇದು ಜಾಯಿಂಟಿಂಗ್ ಮುಟ್ಟಕ್ಕೆ ಆಯ್ತಿಲ್ಲ ಸರ್.
ಕಾಲಿಂಗ್ ಫೋಲ್ಡ್ ಮಾಡೋಕ್ಕೆ ಆಗ್ತಾ ಇರಲಿಲ್ವ ಈ ಥರ? ಇದು
ಹ್ಞೂ ಇದು ಇದು ಇಲ್ಲಿ ಇಲ್ಲಿ ನೋವು ಬಂದ್ಬಿಡೋದು, ಇಲ್ಲಿ ನೋವು ಬಂದ್ಬಿಡೋದು, ಊದ್ಕೊಬಿಡ್ತೀವಿ ಸರ್.
ಊದ್ಕೊಂಡ್ಬಿಡ್ತಿತ್ತು,
ಪೈನ್ ಹ್ಞೂ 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 ಸರ್.
ಫುಲ್ಲು ಜಾಯಿಂಟ್ ಪೇನು.
ಮುಟ್ಸ್ಕೊಡಲ್ಲ ಸರ್.
ಹ್ಞೂ
ಮನೆ ಕಳವಾಗ ಬೆಡ್ಶೀಟ್ ಒರ್ಸ್ಕೊಳಕ್ಕಾಗಲ್ಲ ಸರ್.
ಹ್ಞೂ ಅಯ್ಯೋ
ಬೆಡ್ಶೀಟ್ ಒರ್ಸ್ಕೊಳಕ್ಕಾಗಲ್ಲ, ಹಿಂಗೆ ಟಚ್ ಆದ ನೋವು ಸರ್.
ಹಾಂ
ಮೂಳೆ ಮುರಿದೋಕ್ಕಿಂತ ಹೆಚ್ಚಾಗಿ ನೋವು ಬರುತ್ತೆ ಸರ್.
ಓಕೆ ಓಕೆ ಒಳ್ಳೆ ಜಾಗಕ್ಕೆ ಬಂದ್ರಿ ಅನ್ಸುತ್ತೆ ನೀವು.
ಹ್ಞೂ ಹ್ಞೂ ಸರ್.
ಹಾಂ
ಅಯ್ಯೋ ಎಲ್ಲ ದೇವರೇ ಕಳಿಸ್ದೆ, ಅವ್ರ ಇವ್ರ ಕಡೆಯಿಂದ ದೇವರೇ ಹೇಳಿ ಕಳ್ಸಿರೋ ಅನ್ಕ ಕಳಿಸಿ ಸರ್.
ಹ್ಞೂ ಹ್ಞೂ ನಿಮ್ಮ ಶಿಷ್ಯ ನಿಮ್ಗೊಂದು ಒಳ್ಳೆ ಕೆಲಸ ಮಾಡಿದ್ರು.
ಅವನು ಒಳ್ಳೆ ಕೆಲಸ ಮಾಡ್ಕೊಂಡು ನಾವು ಒಳ್ಳೆ ಕೆಲಸ, ಅವ್ರು ನಮಗೊಂದು ಒಳ್ಳೆ ಕೆಲಸ ಮಾಡಿದ ಸರ್ ನಮ್ಮ ಶಿಷ್ಯನ ಕಡೆ ಫುಲ್ ಸರ್.
ಓಕೆ, ಖುಷಿ ಇದ್ದೀರಾ ಇವಾಗ? ಮನೆಯಲ್ಲೆಲ್ಲ ಏನು ಹೇಳ್ತಾರೆ?
ಸರ್ ಈಗ ನಿದ್ದೆ ಆ ನೋವಿಗೆ ನಿದ್ದೆನೇ ಮಾಡ್ತಿಲ್ಲ ಸರ್ ನಾನು, ನಿದ್ದೆ ಮಾಡ್ತಿರಲಿಲ್ಲ.
ಹ್ಞೂ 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 ಅದಕ್ಕೆ ಕಣ್ಣೆಲ್ಲ ಕಪ್ಪಾಗ್ಬಿಟ್ಟಿದೆ
ಎದ್ದು ಕೂತ್ಕೊ ಎರಡು ಗಂಟೆ ರಾತ್ರಿ ಎದ್ದು ಕೂತ್ಕೊಬಿಡು. ಇದೆಲ್ಲ ನೋಡಿ ಸರ್, ಎಲ್ಲ ಎರಡು ಗಂಟೆ ರಾತ್ರಿ ಎದ್ದು ಕೂತ್ಕೊಬಿಡೋದು, ಕೆಲಸ ಮಾಡೋಕ್ಕಾಯ್ತಿಲ್ಲ.
ಹಾಂ
ಈಗ ಆರಾಮಾಗಿ ನಿದ್ದೆ ಮಾಡ್ತೀನಿ. ಊಟ ಎಷ್ಟು ಬೇಕೋ ಸಿಕ್ಕಾಪಟ್ಟೆ ಊಟ ಸೇರಿಸ್ತಾ ಇದ್ದೀನಿ ಆರಾಮಾಗಿ ಆರಾಮಾಗಿ ಹತ್ತು ವರ್ಷ ಕೆಲಸ ಈಗಲೂ ಕೆಲಸ ಮಾಡಿ ಬಂದಿಲ್ಲ ಸರ್.
ಹ್ಞೂ
ಎರಡು ಗಂಟೆ ಟೈಮ್ಗೆ ಹತ್ತು ವರ್ಷ ಸರ್.
ಹ್ಞೂ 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 ಇಲ್ಲಿ ಏನು ಮಾಡಿದ್ರು ಬಂದು? ಇಲ್ಲಿ ಏನು ಮಾಡಿದ್ರು ಅವರು?
ಇಲ್ಲಿ ಬಂದಮೇಲೆ ಆಕುಪಂಚರ್ ಸರ್, ಜಾಯಿಂಟ್ ಜಾಯಿಂಟ್ ಚೋ ನರ ನೋಡ್ಬಿಟ್ಟು ಎಲ್ಲೆಲ್ಲ ಚುಚ್ತಾರೆ ಸರ್.
ಹಾಂ, ಚುಚ್ಚಿದ್ರಾ? ಹ್ಞೂ ಹ್ಞೂ ಹ್ಞೂ
ಟ್ರೀಟ್ಮೆಂಟ್ ಇರುತ್ತೆ ಸರ್. ಅವ್ರು ಬಂದಮೇಲೆ ಒಂದು ಐದು ದಿನದ್ದೋ ಇಲ್ಲ ಹತ್ತು ದಿನದ್ದೋ ಇರ್ತಾರೆ, ಕೋರ್ಸ್ ಹೇಳ್ತಾರೆ.
ಹ್ಞೂ
ಅದನ್ನು ನಾವು ಕರೆಕ್ಟಾಗಿ ಕಂಟಿನ್ಯೂಸ್ ಆಗಿ ತಗೊಂಡ್ರೆ ಹಾಂ ಬರೀ ಸರ್.
ಅಷ್ಟೇ. ಎಷ್ಟು ಖರ್ಚಾಯಿತು?
ಇವತ್ತೆಲ್ಲ ಏನು ಅದೇ ಸರ್, ಎಲ್ಲ ಇವತ್ತೆಲ್ಲ ನನಗೆ ಐದು ದಿನಕ್ಕೆ ಮುನ್ನೂರು ಮುನ್ನೂರು ರೂಪಾಯಿ ಅಂದರೆ ಲೆಕ್ಕ ಹಾಕೊಳ್ಳಿ ನೀವು ಸರ್.
ನೀವು ಹಾಸ್ಪಿಟ್ಲಿಗೆ ಎಷ್ಟು ಖರ್ಚು ಮಾಡಿದ್ರಿ? ಇಲ್ಲಿ ಬಂದಾಗ ಎಷ್ಟು ಖರ್ಚಾಯಿತು? ಹ್ಞೂ ಅಷ್ಟೇ. ಎರಡು ಸಾವಿರ ಎಲ್ಲ ಮುಗ್ದೇ ಹೋಯ್ತು ಎಲ್ಲ.
ಅದನ್ನೇ ಎರಡು ಸಾವಿರದ ಒಳಗೇನು ಹೋಗೋ ಬರೋ ಸರ್ ಅಂದರೆ ನಾವು ಬನ್ನೂರಿಗೆ ಬರೋದು ಒಂದು ಪೆಟ್ರೋಲ ಸೇರಿ ಒಂದು ಮೂರು ಮೂರುವರೆ ಸಾವಿರದಲ್ಲಿ ಮುಗ್ದೋಗಿ ಸರ್.
ನೀವು ಹೋಗೋ ಬರೋ ಖರ್ಚು ಎಲ್ಲ ಸೇರ್ಕೊಂಡ್ರೆ. ಹ್ಞೂ
ಹ್ಞೂ ಸರ್, ಬನ್ನೂರು
ಬನ್ನೂರಾ? ಹ್ಞೂ, ಕುರಿಚರ್ಬು.
ಕುರಿ ಬನ್ನೂರು ಕುರಿ ಅಂತಾರಲ್ಲ ಸರ್, ಆ ಊರವರು.
ಹ್ಞೂ ಹ್ಞೂ ಎಷ್ಟು ವರ್ಷದಿಂದ ಹಾಸ್ಪಿಟ್ಲ್ ಖರ್ಚು ಮಾಡಿದ್ರಿ?
ಅದು ಟಾನಿಕ್ ಸರ್ ಒಂದು ಹತ್ತು ವರ್ಷದಿಂದ ನಾನು ಕೆ ನನ್ನ ಲೆಕ್ಕನೇ ಇಲ್ಲ ಸರ್. ಲೆಕ್ಕ ಮಾಡೋದು ಎಷ್ಟಾಗೋದು ನಾನು ಹೇಳ್ದಲ್ಲ ಸರ್, ಅಡ್ಮಿಟ್ ಮಾಡ್ಕೊಳ್ಳೋರು ಇಷ್ಟು ದುಡ್ಡು ಮಾಡೋರು ಅಂದರೆ ನಾ ಅವ್ರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಕೆಟ್ಟದ್ದು ಹೇಳ್ದೆ.
ಹ್ಞೂ ಓಕೆ, ಆಗ್ತಾ ಇರಲಿಲ್ಲ.
ಆಯ್ತು, ವಾಸಿ ಆಯ್ತಿಲ್ಲ ಸರ್, ಅಲ್ಲಿ ಆಯ್ತಾ ಇರಲಿಲ್ಲ ನನಗೆ. ಅಲ್ಲಿ ಹೋಗಿ ಎಷ್ಟೇ ಮಾಡ ಇಲ್ಲಿ ಬರೀ ಒಂದು ಹದಿನೈದು ದಿನಕ್ಕೆ ಸರ್, ಆತ ಒಂದು ವಾರಕ್ಕೆ ಎರಡು ದಿನ ಟ್ರೀಟ್ಮೆಂಟಲ್ಲೇ ಗೊತ್ತಾಗೋಯ್ತು ಸರ್ ನೋವು ಕಡಿಮೆ.
ಇಲ್ಲಿ ಬಂದು ಎಷ್ಟು ದಿನಕ್ಕಾಯಿತು ವಾಸಿ? ಮುಗೀತು.
ಎರಡೇ ದಿನಕ್ಕೆ ನೋವು ಕಡಿಮೆ ನಾವು ಕಡಿಮೆ ಆಯಿತು, ನಮ್ಗೆ ವಾಸಿ ಆಯಿತು ಸರ್.
ಓಕೆ.
ಈಗಿನ ಐದು ದಿನ ಟ್ರೀಟ್ಮೆಂಟ್ ಮಾಡಿದ್ರೆ ಈಗ ಐದು ಒಂದು ವಾರಕ್ಕೆ ಬಂದಿದ್ದೀನಿ ವೀಕು, ಈಗ ಒಂದೊಂದು ಒಂದೊಂದು ತಿಂಗಳು ಹದಿನೈದು ದಿನಕ್ಕೆ ಒಂದ್ಸತಿ, ತಿಂಗ್ಳಿಗೆ ಒಂದ್ಸತಿ ಮಾಡಿಸ್ಕೊಂಡು ಹೋಗಪ್ಪ ಅಂತ
ಹ್ಞೂ ಓಕೆ. ಸೊ ನಿಮ್ಮ ಥರ ಅನೇಕರು ಸಮಸ್ಯೆ ಅನುಭವಿಸ್ತಾ ಇದ್ರೆ ಸೊ ಅವ್ರುಗಳಿಗೆ ಏನು ಹೇಳ್ತೀರಿ?
ಸರ್. ಅದೇ ನಂತರ ಅವ್ರು ಯೂರಿಕ್ ಆ್ಯಸಿಡ್ ಅನುಭವಿಸ್ತಾರ ನಾನು ಇದೇ ಹೇಳೋದು, ಇಲ್ಲಿ ಬಂದು ಒಂದ್ಸತಿ ಟ್ರೈ ಮಾಡಿ, ಜಾಸ್ತಿ ದುಡ್ಡಿಲ್ಲ, ಒಂದಿನ ಒಂದು ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಲ್ಲಿ ಎರಡು ಸಾವಿರ ರೂಪಾಯಿ ಒಳಗೇನೆ. ಜಾಸ್ತಿ ದೂರ ನೀವು ಅಲ್ಲಿಂದ ಬರೋದು ಖರ್ಚು ಕಡಿಮೆ ಜಾಸ್ತಿ ಆಗೋದೇನೋ, ಇಲ್ಲಿ ಬಂದರೆ ಯಾವುದೇ ಕಾರಣಕ್ಕೆ ಖರ್ಚಿಲ್ಲ. ನೋಡಿ ಒಂದ್ಸತಿ ಟ್ರೈ ಮಾಡಿ, ಯಾಕಂದರೆ ಯೂರಿಕ್ ಆ್ಯಸಿಡ್ ಆ ರೋಗ ಅನುಭವಿಸಿರೋರ್ಗೆ ಅನುಭವ ಗೊತ್ತಿರುತ್ತೆ ಏನು ನೋವು ಹೆಂಗೆ ಅಂತ. ಬಂದು ದಯವಿಟ್ಟು ಮಾಡಿಸ್ಕೊಂಡು ಹೋಗಿ, ಇಲ್ಲಿ ನೀವು ಅನ್ ಅನುಕೂಲ ಆಗುತ್ತೆ, ನೋವು ಕಡಿಮೆ ಆಗುತ್ತೆ, ನೀವು ಅದರಿಂದ ಆರೋಗ್ಯದಿಂದ ಮುಕ್ತರಾಯ್ತೀರ
ಓಕೆ, ಈಗ ಮತ್ತೆ ನೆಕ್ಸ್ಟ್ ಕುಸ್ತಿಗೆ ಹೋಗ್ತೀರಾ? ರೆಡಿ ಆಗ್ತಾ ಇದ್ದೀರಾ?
ಸರ್. ರೆಡಿ ಆಯ್ತೀನಿ ಸರ್. ಇನ್ನೊಂದು ಇದನ್ನ ಇನ್ನೊಂದು ತಿಂಗಳು ನಮ್ಮ ಡಾಕ್ಟ್ರ್ ಏನೋ ನಮ್ಗೇನೋ ಹೇಳಿದ್ರೆ, ನಾನು ಪ್ರಾಕ್ಟೀಸ್ಗೆ ಹೋಗಿದ್ದ ಟ್ರೀಟ್ಮೆಂಟ್ ಎಲ್ಲ ಮುಗಿದ್ಮೇಲೆ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಬಿಟ್ಟು ಕುಸ್ತಿ ನಾನು ಹೇಳ, ಈಗ ವಯಸ್ಸಾದವ್ರು ಹದಿನೈದು ವರ್ಷದ ನಲ್ವತ್ತೈದು ವರ್ಷದ ಮೇಲ್ಪಟ್ಟದ ಕುಸ್ತಿ ಇದೆ ನೆಕ್ಸ್ಟ್ ವರ್ಷಕ್ಕೆ, ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಸರ್, ಮಾಡಿ ತೋರಿಸ್ತೀನಿ ಸರ್.
ಪಟ್ಟುಗಳಾಗೋಕೆ ರೆಡಿ ರೆಡಿ ಇದ್ದೀರಾ? ಹಾಂ. ಹ್ಞೂ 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 ನೀವು ನಿಮ್ಮ ಅಂಡರ್ ಎಷ್ಟು ಜನ ಶಿಷ್ಯಂದ್ರಿದ್ದಾರೆ?
ಸರ್ ನಾನೊಂದು ಇಲ್ಲ ಒಂದು ಇಪ್ಪತ್ತು ಮೂವತ್ತು ಜನ ಇದ್ದಾರೆ ಸರ್. ಇಪ್ಪತ್ತು ಮೂವತ್ತು ಜನದಲ್ಲಿ ನ್ಯಾಷನಲ್, ರಾಷ್ಟ್ರಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟಕ್ಕಂಟ ಪಾರ್ಟಿಸಿಪೇಟ್ ಮಾಡಿದ್ರೆ ಇನ್ನೂ ನಮಗೆ ನ್ಯಾಷನಲ್ ಹೊಡೆದು ಇಂಟರ್ನ್ಯಾಷನಲ್ಗೆ ಹೋಗೋ ಮಟ್ಟದಲ್ಲಿ ಇದ್ದಾರೆ ಸರ್, ಮಾಡ್ತಾಯಿದ್ದಾರೆ ಸರ್.
ಹ್ಞೂ
ಈಗ
ಹ್ಞೂ ಹ್ಞೂ ನೀವು ಆಕ್ಚುಲಿ ಕುಸ್ತಿ ಪಟು ಹೌದು, ಮಾಸ್ಟ್ರು ಕೂಡ ಹೌದು.
ಮಾಸ್ಟ್ರು ಕೂಡ ಅದು ನಾವು ಬಂದೀವಿ ಸರ್, ಹಾಗೆ ಸರ್.
ನಿಮಗೆ ಈ ಸಮಸ್ಯೆ ಬಂತು, ಈಗ ನಿವಾರಣೆ ಆಯಿತು. ಲಕ್ಷಾಂತರ ರೂಪಾಯಿ ಆಗೋದು ಬರೀ ಎರಡು ಸಾವಿರ ರೂಪಾಯಿ ಒಳಗಡೆ ಮುಗ್ದೇ ಹೋಯಿತು.
ಏ ಸರ್ ನಾನು ಕೊಟ್ಟು ಸು ಹ್ಯಾಪಿ ಆಗಿದ್ದೀನಿ ಸೂಪರ್ ಖುಷಿಯಾಗಿದ್ದೀನಿ ಸರ್.
ಹ್ಯಾಪಿ ಆಗಿದ್ರಿ, ಖುಷಿಯಾಗಿದ್ದೀರಿ, ಮತ್ತೆ ಕುಸ್ತಿ ಮಾಡೋಕೆ ರೆಡಿ ಇದ್ರಿ. ನಿಮ್ಮ ಶಿಷ್ಯಂದ್ರಿಗೂ ಕೂಡ thanks ಹೇಳಬೇಕು.
ಅವ್ರ ಜೊತೆ ಆಮೇಲೆ ನಾವು ಶಿಷ್ಯಂದ್ರ ಜೊತೆ ಆಡಬೇಕು ಸರ್, ಅಲ್ಲಿ ಮಟ್ಟಿ ಒಳಗೆ ಅದು ಆಡೋಕ್ಕೂ ಇನ್ನೂ ಖುಷಿ ಅದು ಅವ್ರ ಜೊತೆ ಅವ್ರ ಜೊತೆ ಆಡ್ಕೊಂಡು ನಾವು ಆಡ್ಕೊಂಡು ಸರ್.
ಹಾಂ, ಅದು ಹ್ಞೂ ನಿಮ್ಮ ಹಳೆ ಫೋಟೋ ನೋಡೋಣ.
ಇಲ್ಲ ನಾಳೆ ಇಲ್ಲಿಲ್ಲ ಸರ್, ನಾನು ಕಳಿಸ್ಕೊಡ್ತೀನಿ sir.
ಆಯಿತು, ಓಕೆ, ಫೈನ್, ಆಯಿತು, Done.
Okay okay sir. Sir ಹಿಂಗೆ ಆರಾಮಾಗಿ ಹೋಗಿ ನಡಿಬೋದು, ಆವಾಗ ನಡೆಯೋಕ್ಕಾಯ್ತಿರಲಿಲ್ಲ. ಈಗ ನೋಡಿ ಸರ್, ಹಿಂಗೆ ಈಗ ಸ್ವಲ್ಪ ದಿನದಲ್ಲೇ ರನ್ನಿಂಗು ಮಾಡ್ತೀನಿ ಸರ್, ಎಕ್ಸಸೈಸ್ ಮಾಡ್ತೀನಿ ಗರಡಿಲಿ ಆರಾಮಾಗಿ. ನೋಡಿ ಸರ್, ನಾನು ಆಗ ನಡೆಯೋಕ್ಕೆ ಆಯ್ತಿರಲಿಲ್ಲ, ಆ ನೋವಿಗೆ ನಡೆಯೋಕೆ ಆಗ್ತಿರಲಿಲ್ಲ ಸರ್.
ಓಕೆ, ಚಪ್ಪಲಿನೂ ಹಾಕೋಕ್ಕಾಗ್ತಿರ್ಲಿಲ್ಲ, ಚಪ್ಪಲಿನೂ ಹಾಕ್ತಿರ್ಲಿಲ್ಲ.
ಚಪ್ಪಲಿಗೆ ಆಗ್ತಾಯಿದ್ರೆ ಊದ್ಕೊಬಿಡು ಸರ್, ಈ ಚಪ್ಪಲಿ ಈ ಚಪ್ಪಲಿ ಹಿಂಗೆ ಊದ್ಕೊಬಿಡ ಸರ್, ಹಿಂಗೆ ಚಪ್ಪಲಿ ಹಾಕೋಕ್ಕೂ ಆಯ್ತಿಲ್ಲ. ಈಗ ನೋಡಿ ಸರ್, ಈಗ ನಡೀತಾ ಇದ್ದೀನಿ, ಇನ್ನು ಸ್ವಲ್ಪ ದಿನದಲ್ಲಿ ರನ್ನಿಂಗು ಮಾಡ್ತೀನಿ ಅಂತ ಭರವಸೆ ಐತೆ, ಆರಾಮಾಗಿ ಮಾಡ್ತೀನಿ ಸರ್. ರನ್ನಿಂಗು ಮಾಡಿ ಪಾರ್ಟಿಸಿಪೇಟ್ ಮಾಡ್ತೀನಿ, ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೇಕಂತ ಆಸೆ ಇದೆ.
ಹ್ಞೂ ಹ್ಞೂ ಇದರಿಂದ ಸ್ವಲ್ಪ ವೀಕ್ ಆಗ್ಬಿಟ್ಟಿದ್ದು ಅನ್ಸುತ್ತೆ ನೀವೆಲ್ಲ, full weak ಆಗಿ ನೀವು ಪೈಲ್ವಾನ್ ಕಾಣಿಸಲ್ಲಪ್ಪ ಇವಾಗ.
ಹ್ಞೂ ಸರ್, ಫುಲ್ ವೀಕ್ ಸರ್, ಇದರಲ್ಲಿ ಸರ್ ನಾವು ಹಾಂ ಈಗ ಕಾಣಿಸಲ್ಲ ಸರ್ ನೀವು ಜನ, ನಾವು ಹಂಗೆ ಇದ್ದ ಸರ್, ಎಲ್ಲ ಫಿಟ್ಟಾಗಿದ್ದು ಈ ನೋವಿಂದ ಸಿಕ್ಕಾಪಟ್ಟೆ ಕಂಟ್ರೋಲ್ ಆಗಿರೋ ಸರ್, ಬಾಡಿ ವೀಕ್ ಆಗ್ಬಿಟ್ಟಿರೋದು.
ಹಾಂ, ನಾನೇ ಪೈಲ್ವಾನ್ ಥರ ಕಾಣಿಸ್ತೀನಿ. ಹಾಂ, S, done.
ಇಲ್ಲಿ ನಾನು ಸುಮಾರು ಹಾಸ್ಪಿಟ್ಲಿಗೆ ಹೋಗಿ ತೋರಿಸಿದೆ, ಹೊಸರಲ್ಲಿ ಬಂದಮೇಲೆ ಇದ್ರ ಟ್ರೀಟ್ಮೆಂಟ್ ಒಂದು ಐದು ದಿನ ಕೊಟ್ಟಿದ್ರು ಸರ್.
ಹ್ಞೂ ಹ್ಞೂ
ಈಗ ವಾಸಿ ಆಗಿತ್ತು ಸರ್, ಆರಾಮಾಗಿ ನಾನು ಆರಾಮಾಗಿ ನೋಡ್ಕೊಂಡು ಮ ಈ ಥರ ಸೂಜಿ ಚುಚ್ತಾರೆ, ಇನ್ನು ಮಾ ಟ್ರೀಟ್ಮೆಂಟ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಈಗ ಆರಾಮಾಗೈತೆ ಸರ್ ಈಗ.
ಹ್ಞೂ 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 ಓಕೆ, ಖುಷಿಯಾಗಿದ್ದಾರೆ, ಓಡಾಡ್ತೀರಾ ಇವಾಗ?
ಸರ್, ಫುಲ್ ಖುಷಿ ಇದೀನಿ sir.
ಹ್ಮ್ acupuncture therapy.
Acupuncture sir therapy ಇದೆ ಸರ್.
ಹ್ಮ್ ಹ್ಮ್
ನಮಗೂ ಸರ್ ಫಸ್ಟ್ ಫಸ್ಟ್ ಗೊತ್ತಾಗಲಿಲ್ಲ.
ಹ್ಮ್
ನಮ್ಮ ಒಬ್ಬರು ಫಸ್ಟ್ ಮನ್ ಮಾಡ್ಕೊಬಂದಿದ್ರಲ್ಲ, ಅವ್ರು ಹೇಳಿದ್ರೆ ಇಲ್ಲಿ ಬಂದು ಮಾಡಿಸಿದ್ರು ಸರ್.
ಹ್ಮ್ ಹ್ಮ್
ಈಗ ಐದು ಐದು ದಿನ ಮಾಡಿಸ್ದೆ, ಇದು ಒಂದು ವಾರ ಮನ್ ಬಿಟ್ಟು ಮಾಡಿಸೋದ್ರು. ಈಗ ಒಂದು ವೀಕ್ ಬಂದಿದ್ದೀನಿ ಸರ್, ಬಿಟ್ಟು ಮಾಡಿಸ್ದೆ.
ಹ್ಮ್ Okay
Okay sir.
Sir, uric acid ಈಗ ಇಷ್ಟು ರೇಂಜ್ ಇರಬೇಕಂತ ಇರ್ತದೆ. ಪೊಟ್ಯಾಷಿಯಮ್ ಆಗಲಿ ಯೂರಿಕ್ ಆಸಿಡ್ ಆಗಲಿ ತ್ರೀ ಪಾಯಿಂಟ್ ಫೋರಿಂದ ಸೆವೆನ್ ಒಳಗಡೆ ಇರಬೇಕು ಅಂತ ಇದೆ ಯೂರಿಕ್ ಆಸಿಡ್ಡು ಮೆನ್ಸ್ಗೆ. ಲೇಡೀಸ್ಗೆ ಆದರೆ ಸಿಕ್ಸ್ ಒಳಗಡೆ ಇರಬೇಕು.
ಹ್ಮ್
ಇವ್ರಿಗೆ ಸೆವೆನ್ ಪಾಯಿಂಟ್ ನೈನ್ ಇತ್ತು.
ಹ್ಮ್
ಸೆವೆನ್ ಪಾಯಿಂಟ್ ನೈನರಿಂದ ಇವರು ಹೆಚ್ಚು ಕಡಿಮೆ ಹತ್ತು ವರ್ಷದಿಂದ ಸಫರ್ ಪಟ್ಟಿದ್ದಾರೆ. ಅಲ್ಲಿ ಇಲ್ಲಿ ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ದಾರೆ.
ಹ್ಮ್
ತೋರಿಸಿದ್ರು ಇವರಿಗೆ ಗುಣ ಆಗಿಲ್ಲ.
ಹ್ಮ್
ಅದರ ತಕ್ಕಂಗೆ ಕೆಲವೊಂದು ಇಂಗ್ಲೀಷ್ ಮೆಡಿಸಿನ್ ಆಗಲಿ ಆಯುರ್ವೇದಿಕ್ ಏನೇನೋ ತೊಗೊಂಡಿದ್ದಾರೆ ಅವರು. ತೊಗೊಂಡು ಸರ್ ಅದರಲ್ಲಿ ನಾನು ಅಡ್ಮಿಟು ಆಗಿದ್ದೆ, ನನ್ನ ಗುಣ ಆಗಿಲ್ಲ ಅಂತ ಹೇಳಿದರು. ಯೂರಿಕ್ ಆಸಿಡ್ ಆಗಿದ್ದಾರೆ ನೋಡಿ, ಇಲ್ಲಿ ಊತ ಬರ್ತದೆ, ಕಾಲು ಕಾಣುತ್ತಾ ಇಲ್ಲಿ ಇಲ್ಲಿ ಕಾಲು ಊತ ಬರ್ತದೆ.
ಹ್ಮ್ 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 ಹ್ಮ್
ಫಸ್ಟ್ ಯೂರಿಕ್ ಆಸಿಡ್ ಜಾಸ್ತಿ ಆದರೆ ಬರೋದು ಇಲ್ಲಿ ಮೇನ್ ನೋವು, ಈ ಜಾಯಿಂಟಲ್ಲಿ, ಕಾಲಲ್ಲಿ, ಬೇರೆ ಕಡೆ ಎಲ್ಲೂ ಬರೋಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಜಾಯಿಂಟ್ ಪೇನ್ ಬರ್ತದೆ, ಬಾಡಿ ಒಳಗಡೆಗೆ ಕೀಲು ನೋವು ಅಂತ ಹೇಳ್ತೇವಲ್ಲ, ಕೀಲು ನೋವು ಬರ್ತದೆ. ಇಲ್ಲಿ ಬೆಡ್ಶೀಟ್ ಆಗಲಿ ಬೇರೆ ಬಟ್ಟೆ ಆಗಲಿ ಏನೋ ಒಂದು ಮುಟ್ಟಕ್ಕೂ ಆಗಲ್ಲ ಇಲ್ಲಿ, ಆ ಥರ ಸಮಸ್ಯೆ ಇರ್ತದೆ.
ಓಕೆ. ಹಾಂ.
ಈ ಸಮ ಇವರು ಯೂರಿಕ್ ಆಸಿಡ್ ಜಾಸ್ತಿ ಆಗಿದೆ ಸರ್ ಅಂದ್ಕೊಂಡು ನಮ್ಮ ಹತ್ರ ಬಂದರು.
ಹ್ಮ್
ಟ್ರೀಟ್ಮೆಂಟ್ ನಾನು ಇದಕ್ಕೆ ಅಕ್ಯುಪಂಚರ್ ಟ್ರೀಟ್ಮೆಂಟ್ ಮಾಡಿದ್ದೀವಿ.
ಹ್ಮ್
ಅಕ್ಯುಪಂಚರ್ ಟ್ರೀಟ್ಮೆಂಟಲ್ಲಿ ಯೂರಿಕ್ ಆಸಿಡ್ಗೂ ಸಹಿತ ನಮ್ಮಲ್ಲಿ ಚಿಕಿತ್ಸೆ ಇದೆ. ಯೂರಿಕ್ ಆಸಿಡ್ ಜಾಸ್ತಿ ಆದರೆ ಯೂರಿಕ್ ಈಗ ಐದು ಟ್ರೀಟ್ಮೆಂಟ್ ಮಾಡಿದೆ ಫಸ್ಟು.
ಓಕೆ ಓಕೆ.
ಐದು ಟ್ರೀಟ್ಮೆಂಟ್ ಆದಮೇಲೆ ಕೆಲವೊಂದು ಮನೆ ಮದ್ದು ಹೇಳ್ಕೊಟ್ಟೆ ಇವರಿಗೆ, ಮನೆ ಮದ್ದು.
ಹ್ಮ್ ಹ್ಮ್
ಆಮೇಲೆ ಫುಡ್ಡಲ್ಲಿ ಡಯಟ್ ಯಾವ ಥರ ಇರಬೇಕು ಅಂತಲೇ ಹೇಳಿದ್ದೀನಿ.
ಹ್ಮ್ ಹ್ಮ್
ಈಗ ನಾನ್ ವೆಜ್ ತಿನ್ನಬಾರ್ದು ಅಂತ ಹೇಳಿದ್ದೀನಿ. ಕೆಲವೊಂದು ಫುಡ್ ಯಾವ್ದು ತೊಗೋಬೇಕು ಯಾವ್ದು ತೊಗೋಬಾರ್ದು ಅದನ್ನು ಒಂದು ಡಯಟ್ ಮಾಡಿ ಹೇಳ್ಕೊಟ್ಟಿದ್ದೀನಿ.
ಎಸ್ ಎಸ್. ಓಕೆ.
ಅದನ್ನು ಅದನ್ನು ಮಾಡ್ತಾಯಿದ್ದಾರೆ. ಖಂಡಿತ ಇವಾಗ ಅವ್ರಿಗೆ ಆಲ್ರೆಡಿ ನಡೀತಾ. ಫಸ್ಟು ಒಂದು ಕಾರ್ ಓಡ್ಸೋಕ್ಕೂ ಕ್ಲಚ್ ಹಾಕೋಕ್ಕೂ ಬರ್ತಾ ಇರಲಿಲ್ಲ ಅವ್ರಿಗೆ. ನಡ್ಕೊಂಬರ್ಬೇಕಾದ್ರೂ ತುಂಬ ಕಷ್ಟ ಇತ್ತು. ಈಗ ಆರಾಮ್ಸೆ ನಡ್ಕೊಂಡು ಬರ್ತಾ ಇದ್ದಾರೆ. I T ಅವ್ರು ಎರಡು ಟ್ರೀಟ್ಮೆಂಟಲ್ಲೇ ಎಷ್ಟು ಗುಣ ಆಗೋಯ್ತು. ಇದು ನಮ್ಮ ಅಕ್ಯುಪಂಚರ್ ಹೆಸರು ಮಿರಾಕಲ್ ಅಕ್ಯುಪಂಚರ್ ಆ್ಯಂಡ್ ಹಿಜಾಮಾ ಸೆಂಟರ್ ಅಂತ. ಇಲ್ಲಿ ಕಡಿಮೆ ರೇಟ್ಗೆ ನಾವು ಟ್ರೀಟ್ಮೆಂಟ್ ಮಾಡ್ತಾ ಇರೋದು.
ಇದು wrightnews.